TNIT ಪ್ರಶಸ್ತಿ, ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿಗೆ ಪಾತ್ರವಾಗಿದೆ ನಿಮ್ಮ guarantee news. Guarantee news ಸಾಧನೆ ಕೊಂಡಾಡಿದ್ದಾರೆ ಶಾಸಕ ಚನ್ನಬಸಪ್ಪ ಅವರು. ಗ್ಯಾರಂಟಿ ಸುದ್ದಿಗೆ ಫಿದಾ ಆಗಿದ್ದಾರೆ ಮಾಜಿ ಸಚಿವ ಈಶ್ವರಪ್ಪ. ಗ್ಯಾರಂಟಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಶುಭ ಹಾರೈಸಿದ್ದಾರೆ.
ಹೊಸ ಚರಿತ್ರೆಯನ್ನೇ ಸೃಷ್ಟಿ ಮಾಡುವಂಥ ಕಾರ್ಯವನ್ನು guarantee news ಚಾನೆಲ್ ಮಾಡ್ತಾ ಇದೆ. ಇದಕ್ಕೊಂದು ಸಾಕ್ಷೀಕರಣ ಸಿಗೋ ಹಾಗೆ ಇವತ್ತೊಂದು ನಿಮಗೆ ಬಹುಮಾನ ಬಂದಿರುವಂಥದ್ದು. ಗ್ಯಾರಂಟಿ ನ್ಯೂಸ್ಗೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಅವಾರ್ಡ್ ಬಂದಿರುವಂಥದ್ದು ತುಂಬ ಸಂತೋಷದ ಸಂಗತಿ. ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಚಾನಲ್ನಲ್ಲಿ ಸಾಕಷ್ಟು ಜನ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಇವತ್ತು ಈ ಒಂದು ಅವಾರ್ಡ್ ಬರಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ನಾಗರಿಕರಿಗೆ ಬೇಕಾಗಿರುವಂಥ, ಸಮಾಜಕ್ಕೆ ಬೇಕಾಗಿರುವಂಥ, ಸಮಾಜಮುಖಿಯಾಗಿ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ. ಅದರ ಪರಿಣಾಮ ಈ ಅವಾರ್ಡ್ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಸತ್ಯನಿಷ್ಠ ವರದಿಗಳನ್ನು ತಾವು ಕೊಡ್ತಾ ಇದ್ದೀರಾ.
ನ್ಯೂಸ್ ಚಾನಲ್ಲು ಹುಟ್ಟಿ 4 ತಿಂಗಳ ಮಗು. ಈ ಮಗುಗೆ ಹೊಸ ಚರಿತ್ರೆಯನ್ನು ಸೃಷ್ಟಿ ಮಾಡಿದಂಥ ಗ್ಯಾರಂಟಿ ನ್ಯೂಸ್ಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರೂ ಸಾಕಾಗಲಿಕ್ಕಿಲ್ಲ. ದೊಡ್ಡ ದೊಡ್ಡ ಚಾನಲ್ಗಳಿಗೆ ಸಡ್ಡು ಹೊಡೆದು ಗ್ಯಾರಂಟಿ ನ್ಯೂಸ್ಗೆ KNIT south award ಬಂದಿರೋದು ನಿಜಕ್ಕೂ ಕೂಡ ಕೇವಲ ಕನ್ನಡಿಗರಿಗೆಲ್ಲ, ಇಡೀ ನ್ಯೂಸ್ ಚಾನಲ್ಗಳಲ್ಲೇ ನಾವು ಹೆಮ್ಮೆ ಪಡೋಂಥ ಒಂದು ವಿಶೇಷ. ಇಂಥ ಸಂದರ್ಭದಲ್ಲಿ 4 ತಿಂಗಳ ಮಗು ಗ್ಯಾರಂಟಿ ನ್ಯೂಸ್ಗೆ ಈ ಒಂದು ಅವಾರ್ಡ್ ಬಂದಿರೋಂಥ ಈ ಸಂದರ್ಭದಲ್ಲಿ ಒಂದು ವರ್ಷಕ್ಕೆ ಇನ್ನೆಷ್ಟರ ಮಟ್ಟಿಗೆ ಈ guarantee news ಅಭಿವೃದ್ಧಿ ಆಗ್ಬೋದು, ಒಳ್ಳೆಯ ಹೆಸರು ಪಡಿಬೋದು, ನಾವೆಲ್ಲ ನಿರೀಕ್ಷೆಯಲ್ಲಿದೆ.